ನಮ್ಮ ಹೆಸರು ಶ್ರೀಕಾಂತ್ ನಾಯಕ್ ಅಂತ, ಸಾಕಿನ್ ಕುಂಟೋಜ್, ಮುದ್ದೇಬಿಹಾಳ ತಾಲೂಕು ಕುಂಟೋಜ್ ನಮ್ಮದು, ಬಿಜಾಪುರ ಜಿಲ್ಲಾದಾಗ ಬರ್ತದೆ. ನಾವು ಈ ಶಿವಣಗಿ ಜಾತ್ರೆ ಒಳಗೆ ಚೀಲ ಎತ್ತಕ್ಕೆ ಬಂದೀವಿ. ಈಗ ಪ್ರಥಮ ಸ್ಥಾನವನ್ನು ಪಡೆದ್ವಿ. ನಮ್ಮ ಹಾಗೆ ನಮ್ಮ ದೋಸ್ತ ಒಬ್ಬ ದ್ವಿತೀಯ ಸ್ಥಾನ ಪಡೆದಾನ, ಇವನು ನಮ್ಮ ದೋಸ್ತ ತೃತೀಯ ಸ್ಥಾನ ಪಡೆದಾನ. ಈ ಸುಮಾರು ಒಂದು 15ರಿಂದ ಒಂದು 18 ವರ್ಷ ಆಯ್ತು ನಾವು ಈ ಗ್ರಾಮೀಣ ಕ್ರೀಡೆ ಚೀಲ ಎತ್ತೋದನ್ನ ಮಾಡಕತ್ತಿ.
ಎಷ್ಟು ಕೆಜಿ ಎತ್ತಿದ್ರಿ ನೀವು?
ಈಗ 210 ಕೆಜಿ ಎತ್ತೀವಿ ರೀ. 210 ಕೆಜಿ ಐತ್ರಿ. ಇನ್ನೂ ಒಂದು 5-10 ಕಿಲೋ ಎಷ್ಟೊತ್ತು ಕೆಪಾಸಿಟಿ ಐತಿ. ಒಂದು ಸುಮಾರು ಒಂದು 220 ಕೆಜಿವರೆಗೂ ಎತ್ತದಾಕ್ಕದ. ಈ ಇದ್ರಲಿತ್ರ ನಮಗೊಂದು ಸ್ವಲ್ಪ ತ್ರಾಸ ಭಾಳ ಆಗಾಕತ್ತದ, ಎತ್ತದು ಬಿಡೋಕಂತ ಮಾಡಿ. ಅದಕ್ಕೆ ಈ ಗೋರ್ಮೆಂಟಿಗೆ ಏನು ನಾವು ಹೇಳಕ್ಕೆ ಇಷ್ಟಪಡ್ತೀವಪ್ಪ ಅಂದ್ರೆ, ಈ ಗ್ರಾಮೀಣ ಕ್ರೀಡೆ ಏನು ಆಗಾಕತ್ತದಪ್ಪ ಅಂದ್ರೆ ಮುಣಗಾಕತೈತಿ. ಯಾಕೆ ಮುಣಗಾಕತ್ತೈತಪ್ಪ ಅಂದ್ರೆ, ಇದನ್ನ ಎತ್ತುಲತ್ರ ಮುಂದೆ ಮನುಷ್ಯಾಗ ದುಡಿದ ಆಗಂಗಿಲ್ಲ. ಒಂದ್ ವೇಳೆ ಮದುವೆ ಆತಪ್ಪ ಅಂದ್ರೆ ಮಕ್ಕಳು ಹೆಂಡ್ರು ಆದ್ರಪ್ಪ ಅಂದ್ರೆ ಸಾಕುವಂಥ ಕೆಪಾಸಿಟಿ ಮನುಷ್ಯನ ಇರಲ್ಲ, ದುಡಿಯೋಂಥ ಕೆಪಾಸಿಟಿ ಇರಲ್ಲ. ಅದು ಗೋರ್ಮೆಂಟ್ಗೆ ಒಂದು ಮನವಿ ನಾವು ಏನು ಮಾಡ್ಕೋತೀವಪ್ಪ ಅಂದ್ರೆ, ಒಂದು ಗ್ರಾಮೀಣ ಕ್ರೀಡೆಗೆ ಒಂದು ಅನುದಾನ ತಿಂಗಳಿಗೆ ಎಷ್ಟೇ ಇರ್ಲಕ್ಕ, ಈಗ ನಮಗೆ ಬದುಕುವಷ್ಟು 1,000 ಕೊಳ್ಳಿ, 2,000 ಕೊಳ್ಳಿ, ಬೇಡ 500 ಕೊಟ್ಟರು ನಮ್ಗೆ ಅದೊಂದು ಸ್ವಲ್ಪ ಒಂದು 2 ದಿನ 8 ದಿನ ನಾವು ರೇಷನ್ ತಂದು ಬದುಕ್ತೀವಿ. ಈ ಗ್ರಾಮೀಣ ಕ್ರೀಡೆ ಅದ್ರಲ್ಲಿದ್ರೆ ಏನಾಗ್ತದ, ಮುಣಿ ಬಂದ್ಬಿಟ್ಟಾವು, ಯಾರು ಪೈಲ್ವಾನ್ರು ಇದನ್ನ ಎತ್ತಬೇಕಂತ ಮುಂದಕ್ಕೆ ಬರಾಕತ್ತಿಲ್ಲ. ಈ ಗ್ರಾಮೀಣ ಕ್ರೀಡೆ ನಮ್ಮ ಬಿಜಾಪುರ ಜಿಲ್ಲಾ, ಗುಲ್ಬರ್ಗ ಜಿಲ್ಲಾದಾಗ, ಬೆಳಗಾವಿ ಜಿಲ್ಲಾ ಅತಿ ಹೆಚ್ಚು ಇತ್ತಿದು. ಈಗ ಏನಾಗ್ಬಿಟ್ಟದ ಅಂದ್ರೆ 100ಕ್ಕೆ 75% ಮುಣಿಬಿಟ್ಟದ, ಬರೇ 25% ಉಳ್ದದ. ಸರ್ಕಾರ ಪೈಲ್ವಾನ್ರಿಗೆ ಅನುದಾನ ಜರ ಎಷ್ಟೇ ಘೋಷಣೆ ಮಾಡಿಲ್ಲಪ್ಪ ಅಂದ್ರ ಈ ಇದ್ದ 25%ನು ಹೋಗ್ಬಿಡ್ತೈತಿ. ಗ್ರಾಮೀಣ ಕ್ರೀಡೆ ಅಂತದು ಅಳಿಗೆ ಹೋಗ್ಬಿಡ್ತೈತಿ. ಅದು ಗೌರ್ಮೆಂಟಿಗೆ ಒಂದು ಮನವಿ, ಎಷ್ಟೇ ಕೊಳ್ಳಕ್ಕೆ ಅನುದಾನ ತಿಂಗಳಿಗೆ ಒಂದು 35-40 ವರ್ಷ ಆಗಿಂದ ಅನುದಾನ ಕೊಟ್ಟರೆ ಪೈಲ್ವಾನ್ಗೊಂದು ಆಸರಕದ ಅಂತ ಹೇಳಕ್ ಇಷ್ಟಪಡ್ತೀವಿ.
ಸರ, ನೀವು ಸಾಧನೆಗಳು ಎಷ್ಟು ದಿನದಿಂದ ಮಾಡಿದ್ರಿ?
ಸರ, ಇದು 18 ವರ್ಷ ಐತ್ರಿ ನಾವು ಮಾಡಾಕತ್ತೀವಿ. ಬಿಡ್ಬೇಕಂತೀವಿ, ದುಡ್ದು ಬದುಕುವಂಥ ಕೆಪಾಸಿಟಿ ಇಲ್ಲ ನಮ್ಮಲ್ಲಿ. ಆ ಕಿಚ್ಚಿಗೆ ಇದನ್ನ ಮಾಡಾಕತ್ತೀವಿ, ತಿಳಿತಲ್ರಿ. ಮತ್ತೆ ಮನುಷ್ಯ ಏನ ಡ್ಯಾಮೇಜ್ ಆಯ್ತಪ್ಪ ಅಂದ್ರೆ ನಮ್ಮ ಹೆಂಡ್ರ ಮಕ್ಕಳು ಉಪವಾಸ ಇರ್ಬೇಕಾಕ. ಗ್ರಾಮೀಣ ಕ್ರೀಡೆ ನಾವು ಯಾಕಪ್ಪ ಅಂದ್ರೆ ಮುಣುಗಿಸ್ಬಾರ್ದು ಅಂತ ಹೇಳಿ ನಾವು ಅತಿ ಹೆಚ್ಚು ಪ್ರಯತ್ನ ಮಾಡಾಕತ್ತೀವಿ ನಾವು ಬಿಜಾಪುರ ಜಿಲ್ಲಾದವರು. ಆದ್ರೂ ಕಡಿಮೆ ಹಾಕೊಂತ ಬರತೈತಿ. ನಾವು ಬಿಟ್ಟು ಅಂದ್ರೆ ನಮ್ಮಿಂದ ಇವರು ಬಿಟ್ಟು ಬಿಡ್ತಾರೆ, ಯಾಕಂದ್ರೆ ದುಡಿದಾಗಂಗಿಲ್ಲ ಮುಂದೆ. ಅದು ಗೌರ್ಮೆಂಟ್ ಏನಾರ ಅನುದಾನ ಬಿಡುಗಡೆ ಮಾಡ್ತಂದ್ರ ಗ್ರಾಮೀಣ ಕ್ರೀಡೆ ಉಳಿತೈತಿ. ಗೌರ್ಮೆಂಟ್ ಅನುದಾನ ಬಿಡುಗಡೆ ಮಾಡ್ಲಿಕ್ಕಪ್ಪ ಅಂದ್ರೆ ಇದು ಮುಳುಗಿ ಹೋಗ್ಬಿಡ್ತದೆ, ಕೆಲವು ದಿವಸದಿಂದ ಮುಳುಗಿ ಬಿಡ್ತದೆ, ಇರಂಗಿಲ್ಲ. ಯಾಕಂದ್ರೆ ನಮ್ಗೆ 18 ವರ್ಷ ಸರ್ವಿಸ್, ಆ ಸರ್ವಿಸ್ ಮ್ಯಾಗ ಹೇಳ್ತೀವಿ ನಾವು. ಮುಂದಕ್ಕೆ ಒಂದು ದಿನಕ್ಕೆ 2-3 ಜಾತ್ರೆಕ್ಕಿದ್ದು ಒಂದು 5 ವರ್ಷ ಮಾಡಿದ್ವಿ, ಮತ್ತೊಂದು 5 ವರ್ಷಕ್ಕೆ ಡೈಲಿ ಒಂದು ಎಲ್ಲಾರು ಜಾತ್ರೆ ಇರ್ತಿತ್ತು. ಈಗ ತಿಂಗಳಿಗೆ ಒಂದು ಜಾತ್ರೆ ಬರತ್ತದ ನಮಗೆ. ಮುಂದೆ ಇನ್ನೊಂದು 10 ವರ್ಷ ಆತಪ್ಪ ಅಂದ್ರೆ ವರ್ಷಕ್ಕೆ ಒಂದು ಜಾತ್ರೆ ಇರ್ತದೆ. ಗೌರ್ಮೆಂಟ್ ಅನುದಾನ ಮಾಡ್ತಾ ಅತಿ ಹೆಚ್ಚು ಪೈಲ್ವಾನ್ ರೊಕ್ಕರ ಅತಿ ಹೆಚ್ಚು ಕ್ರೀಡೆ ನಡೀತದೆ. ಆಯ್ತು.
ಅಲ್ಲ, ಸಾಧನೆಗಳು ಎಷ್ಟು ದಿನ
ಓರಿ.
ಸಾಧನೆಗಳು ಹೆಂಗ್ ಮಾಡಿದ್ರಿ?
ಸಾಧನೆ ಡೈಲಿ ಮುಂಜಾನೆ ಸಂಜಿಕ, ಮುಂಜಾನೆ ಒಂದು ತಾಸು ಪ್ರಾಕ್ಟೀಸ್ ಮಾಡ್ತೀವಿ, ಸಂಜೆನಾಗ ಒಂದು ತಾಸು ಪ್ರಾಕ್ಟೀಸ್ ಮಾಡ್ತೀವಿ.
ಎಲ್ಲಿ ಈಗ ಹಲವಾರು ಕಾರ್ಯಕ್ರಮಕ್ಕೆ ಹೋಗಿ ಪ್ರಶಸ್ತಿ ಪಡೆದಿದ್ರಿ ನೀವು?
ಪಡೆದಿರಿ, ಮೂರು ರಾಜ್ಯದೊಳಗೆ ಪಡೆದಿರಿ. ಕರ್ನಾಟಕ ರಾಜ್ಯದಾಗ ತೊಗೊಂಡಿವಿ, ಮಹಾರಾಷ್ಟ್ರ ರಾಜ್ಯದಾಗ ತೊಗೊಂಡಿವಿ, ಮಂದಿ ಕಡೆ ಆಂಧ್ರ ಅದಲ್ಲ, ಆಂಧ್ರ ರಾಜ್ಯದಾಗೂ ತೊಗೊಂಡಿವಿ.
ಏನೇನು ಪ್ರಶಸ್ತಿ ಪಡೆದ್ರಿ ನೀವು?
ಪ್ರಶಸ್ತಿ ಬಂಗಾರ ತೊಗೊಂಡಿರಿ, ಒಂದು ಅರ್ಧ ತೊಲಿ ಬಂಗಾರ ತೊಗೊಂಡಿವಿ, ಒಂದು 21 ತೊಲಿ ಬೆಳ್ಳಿ ತೊಗೊಂಡಿವಿ, 25 ತೊಲಿ ಬೆಳ್ಳಿ ತೊಗೊಂಡಿವಿ, 25,000 ರೂಪಾಯಿ ಬಹುಮಾನ ತೊಗೊಂಡಿವಿ ರೀ.
ತಮ್ಮ ಹೆಸರು?
ಶ್ರೀಕಾಂತ್ ನಾಯಕ್, ಸಾಕಿನ್ ಕುಂಟೋಜ್ ಅಂತ.
ನಾಲ್ಕನೇದಾಗಿ.